Hi guys, welcome to Ganavi Vivek vlogs. So ಇವತ್ತು ನಾನು, ನನ್ನ ತಂಗಿ, ನಮ್ಮ ಅಕ್ಕ, ವಿವೇಕ್, ನನ್ನ ಮಗಳು, ಇನ್ನೊಂದು ಕಾರ್ ಬರ್ತಾ ಇದ್ದಾರೆ, ನಮ್ಮ ಡ್ಯಾಡಿ ಕರ್ಕೊ ಬರ್ತಾ ಇದ್ದಾರೆ. ಸೊ ಅಲ್ಲೂ ಸ್ವಲ್ಪ ಜನ ಕೂತಿದ್ದಾರೆ, ನನ್ನ ತಂಗಿರು, ನಮ್ಮ ಅಕ್ಕ ಎಲ್ಲ. ಇವಾಗ ನಾವು ಇಲ್ಲಿ ನೋಡ್ಬೋದು ನೀವು, ಅಕ್ಕಯಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದೀವಿ ನಾವು.
ಎಲ್ಲಿ ಇದೇನಾ? ಇಲ್ಲ ಕಂಬ ಅಲ್ಲಿ.
ಇಲ್ಲಿಂದನೇ ಸ್ಟಾರ್ಟಿಂಗ್ ಏನೋ ಇರೋ, ಅಪ್ಪ ಬರ್ತಾರೆ ಕೇಳೋಣ.
ಗೆಳೆಯ,
ಸೊ ಗೈಸ್, ನಾವು ಅಕ್ಕಯಮ್ಮನ ಬೆಟ್ಟಕ್ಕೆ ಬಂದಿದೀವಿ, ನೀವು ನೋಡ್ಬೋದು, ಗೊತ್ತಾಗ ಕಾಣಿಸ್
ಅದಕ್ಕೆ ನಾವೇನ್ ಮಾಡ್ಬೇಕು?
ಇಲ್ಲಡಿ ಗೈಸ್, ಬೆಟ್ಟ ತೋರಿಸ್ತೀನಿ ಇರಿ ಗೈಸ್. ನೋಡಿ ಗೈಸ್ ಗೈಸ್ ಬೆಟ್ಟ ಚೆನ್ನಾಗಿದೆ ಗೈಸ್. ವ್ಯೂ, ಫೋಟೋ ವಿಡಿಯೋಸ್ಗೆಲ್ಲ ಸಖತ್ತಾಗಿದೆ. ನಾನಿದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ನನ್ ಏ ನೀನು ಎಷ್ಟನೇ ಸಲ
ಸೆಕೆಂಡ್ ಟೈಮ್.
ಸತಿ?
Third time.
ಇವರಿಬ್ರು ಕೋ ಇನ್ಸಿಡೆನ್ಸ್ ಆಗಿ ಒಂದೇ ಹಾಕೊಂಡಿದ್ದಾರೆ. ಇದು ನಾನು ಮೀಶೋದಲ್ಲಿ ತರ್ಸ್ಕೊಂಡಿದ್ದು, ಅದು ನನ್ಗೆ ಇಷ್ಟ ಆಗಿಲ್ಲ, ಅದಕ್ಕೆ ಕೊಟ್ಬಿಟ್ಟೆ ಅವ್ರಿಗೆ. ನೋಡಿ ಗೈಸ್, ಇಬ್ರು ಟ್ವಿನಿಂಗು. ಸ್ವಾತಿ ನೀರಲ್ಲಿ ಮುಳುಗ್ತಾಳಂತೆ,
ಏ ನೀನು ನೀನು ಎಲ್ಲಾರು
ಅದಕ್ಕೆ ನಾನು ಹಾಕೊಂಡಿದ್ದೀನಲ್ವಾ ನಾನು ಹಾಕೊಂಡಿದ್ದೀನಲ್ವಾ ಅದೇ ತರ ಹಾಕೋತಲ್ಲ.
ಬಾ, ಅಲ್ಲಿ ನೀರ್ ಐತೆ ತೋರಿಸ್ತೀನಿ.
ಬನ್ನಿ ಗೈಸ್, ಅಲ್ಲಿ ಹೋಗೋಣ. ಗೈಸ್ ಗೈಸ್ ಇವರು ಓವರ್ ಆಗಿ ಆಡ್ತಾವ್ರೆ. ಯಾಕೆ ಓವರ್ ಆಗಿ ಆಡ್ತಾ ಇದ್ಯಾ?
ಈ ಸಿಪ್ ಸೈಡ್ ಬಿಡೆ, ಸುಮ್ ಸುಮ್ನೆ ಹೊಡಿತಾಳೆ. ಕೋಪೆ ಕೋತೆ ಹೆಂಗ ಆಡ್ತಾ ಇರ್ತಾಳೆ ಗುಬೆ.
ಏನ ಆಡ
ಇದು ನಿಮ್ಮ ಅಪ್ಪಂದ?
ಚಿನ್ನಿ ಎಲ್ಲ ಐತಿದೆ ಬಾರೆ, ಅವ್ರು ಪೆಟ್ರೋಲ್ ಹಾಕ್ಸ್ಕೊತಾವ್ರಲ್ಲಿ ಲೇಟ್.
ನಿಮ್ಮ ಅಪ್ಪ ಎಷ್ಟೋ ದಿನ ಗೊತ್ತಾರೆ ಅದ ಸೈಡ್ ಹೊಡಿಬೇಕು.
ನನ್ ಗಂಡ ನೋಡಿ ಗೈಸ್, ಫುಲ್ ಟಿಪ್ ಟಾಪ್ ಆಗಿ ಒಂದ್ ಹೊಸದೊಂದು ಫ್ಲಿಪ್ ಫ್ಲಾಪ್ ಅಲ್ಲಿ ಇಸ್ಕೊಂಡ್ರು. ಫ್ಲಿಪ್ ಫ್ಲಾಪ್ ಬೇರೆ ಕಾಲಲ್ಲಿ ವೈಟ್ ಫ್ಲಿಪ್ ಫ್ಲಾಪು, ಆಮೇಲೆ ಪೂಮಾ ಎರಡು. ನನಗ್ ಮಾತ್ರ ಏನು ಇಸ್ಕೊಟ್ಟಿಲ್ಲ ಗೈಸ್ ಇವರು.
ಲೈಫ್ ಲಾಂಗ್ ಇಸ್ಕೊಡ್ತಾನೆ ಇರ್ಬೇಕು. ನಾವೇ ಯಾವ್ದೋ ಒಂದು ಗ್ರೂಪ್ ಹಾಕೋತಾ ಇರ್ತೀವಿ.
ನೋಡಿ ಗೈಸ್, ಹಿಂಗ್ ಮಾಡ್ತಾರೆ, ಏನ್ ಮಾಡೋಣ. ಸೊ ನಮ್ಮಮ್ಮ, ಸೊ ಗೈಸ್ ನಮ್ಮಮ್ಮ ಪರ್ಪಲ್ ಇಂದ ಎನ್ ವೈ ಬಿ ಅವರ ಏನು ಫೌಂಡೇಶನ್ ಮತ್ತೆ ಪ್ರೈಮರ್ ಆ ಥರ ಏನೋ ತರ್ಸಿದ್ರು, ಗೊತ್ತಿಲ್ಲ ನನ್ ನಂಗೆ ನೋಡಿಲ್ಲ. ಸೊ ಅದು ಹಾಕೊಂಡಿದೀನಿ, ಹೆಂಗ್ ಕಾಣಿಸ್ತಾ ಇದೀನಿ ಅಂತ ಹೇಳಿ. ಹಾಯ್, ಇಲ್ಲಿ ಇಲ್ಲಿ ನಮ್ಮಪ್ಪ ಅವ್ರು ಬಂದ್ರು.
ಆ ಕಡೆ ತೋರ್ಸು.
ಹಾ, ವಿಡಿಯೋನಾ ಬರ್ತಾರಿರ, ಅಲ್ಲೇ ನಡ್ಕೊ ಬರ್ತಾರೆ.
ಹ್ಮ್ ಅಲ್ಲ, ನಿಮ್ಮಪ್ಪ
ಸೊ ನನ್ನ ಮನೆಗೆ ಹೋಗಿ ಅದನ್ನ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಹೇಗೆ ಕಾಣಿಸ್ತಾ ಇದೆ ಫೇಸ್? ಸತಿ ಗ್ಲೋ ಆಯ್ತಾ ಫೇಸು
ಶಂಗ್ ಶಂಗ್
ಅಲ್ಲ? ಸೊ ಅದು ಪರ್ಪಲ್ ಅವ್ರದ್ದು N Y B N Y B ಅದು. ಸೊ ತೋರಿಸ್ತೀನಿ. ಸೊ ನಮ್ಮ ಡ್ಯಾಡಿ ಅಲ್ಲಿ ನೋಡಿ ಗೈಸ್, ನಮ್ಮ ಡ್ಯಾಡಿ ಮಿಂಚಿಂಗ್ ಫುಲ್ಲು. ನನ್ನ ಮಗಗ್ ಪಾಪ ಹುಷಾರಿಲ್ಲ ಗೈಸ್. ಹಿಂಗೆ ಹೋಗೋದಾ? ಬನ್ರಿ ಬಾಪಾ ಮೇಲೆ ಮೇಲೆ ಏನಪ್ಪಾ?
ಅಲ್ಲ, ಗಾಡಿ ಗಾಡಿ ಮೇಲೆ ಹೋಗ್ತದೆ.
ಏ ಹಿಂಗೆ ಹೋಗನ್ ಬಾಪ, ಚೆನ್ನಾಗಿರ್ತತ್ ನಡ್ಕೊಂಡು.
ಹಿಂಗೆ ಅಂತ ನಡಿ.
ಗಾಡಿ ಎಲ್ಲ ಬೇಡ. ಇಲ್ಲಡಿ ಗೈಸ್, ಇವ್ರೊಬ್ರು ಫೋಟೋಗ್ರಾಫರು. ಈ ತರ ಸಣ್ಣ ಮೂನು ಗಿಡ ಪಡ ಎಲ್ಲ ಹಿಂಗ್ ಹಿಡಿತಾರೆ. ನನ್ ಮಗ, ನಮ್ ದೊಡಮ್ಮ ನಮ್ ದೊಡಮ್ಮ ನೆನ್ನೆ ಓಟ್ ಹಾಕ್ಬಿಟ್ಟು ಖುಷಿಯಾಗೈತೆ. ಏನ್ ಗೊತ್ತಾ ಗೈಸ್, ಈ ಎಲೆಕ್ಷನ್ಗೆಲ್ಲ ಕೇಳಕ್ ಬರ್ತಾರಲ್ಲ ಓಟ್ ಹಾಕಿ ಓಟ್ ಹಾಕಿ ಅಂತ, ನಮ್ ದೊಡ್ಡಮ್ಮ ಜಗಳ ಮಾಡೋದು, ನೀರ್ ಬಿಟ್ಟಿಲ್ಲ ಅದು ಬಿಟ್ಟಿಲ್ಲ ಅಂತ.
ಹ್ಮ್
ಬಟ್ಟೆ ಬ್ಯಾಗ್ ಎತ್ಕೊ ಬರೋಣ ಬನ್ನಿ ಗೈಸ್. ಬಟ್ಟೆ ಬ್ಯಾಗು ಹಾ ಡಿಕ್ಕಿ ಓಪನ್ ಮಾಡು. ವ್ಯೂ ಚೆನ್ನಾಗೈತಲ್ಲ ನೋಡಿಲಿ, ಬೈಲಿ ನೋಡು, ಚೆನ್ನಾಗೈತಲ್ಲ ವ್ಯೂ.
ಚಂಡಿ ಬಿಡತ್ತೆ. ಯಾವ ಚಂಡಿನೂ
ಇರಿ, ಹಂಗೆ ಒಂದ್ ಫೋಟೋ ವಿಡಿಯೋ ಮಾಡ್ತಿದ್ಯಾ?
ಇರು ಇರು, ವ್ಯೂ ಸ್ಮೈಲ್.
ನಂದು ಫುಲ್ ಸನ್ನಿ.
ಇರ, ಈ ಕಡೆ ಬಾ. ಹ್ಮ್
ಯಾವ ಬಲಿ ಕೊಟ್ಟಿರೋದು.
ಹ್ಮ್
ಹ್ಮ್ ಸತಿ ಬನ್ರಿ ಹಂಗೆ. ಆ ಇವ್ರಿಬ್ರು ಮೇಲೆ ಯಾಕೆ ಬಿಟ್ರು?
ಹಂಗೆ ಅವ್ರು ಹೋಗ್ಬಿಟ್ರು. ಐಜಾ ಹಂಗೆ.
ಆರ್ ಜನ ನಂಗೆ ಬಾಯ್.
ಇದೇನು ರಕ್ಷೆ ಅಷ್ಟು ಹೋಗ್ಬಿಟ್ರಾ?
ಆ ಬಾ ಸತಿ, ಬಟ್ಟೆ ಬ್ಯಾಗು
ಇನ್ನ ಸ್ವಲ್ಪ ಮುಂದೆ. ಬಿಸಿಲು ನನ್ ಮುಖ ಬಿಸಿಲು ನನ್ ಮುಖ ಸರಿಯಾಗಿ ಬರ್ತಾರಲ್ಲ.
ತಾನು ಹಿಂಗೆ ಪ್ರೆಸ್ ಮಾಡಿ ಸೈಡಲ್ಲಿ, ಕೆಳಗಡೆ ಕೆಳಗಡೆ ಇದು ಇದು ಇದು. ಆ
ಹ್ಮ್ ಇವಳ್ದು ಬಿಸ್ಲು.
ಮಿಸ್ ಮಾಡಿಲ್ಲ, ಸರಿ.
ಇರ, ಹಿಂಗ್ ಬಾ, ಹಿಂಗ್ ಬನ್ರಿ.
ಬಿಸಿಲು ಏಕ
ಸತಿ ಕಾವ್ಯ ಎಲ್ಲಿದ್ಯಾ?
ಇಲ್ಲ, ತನುಜ ಐತ್ರಿ.
ಹಾ.
ಹ್ಮ್ ಗೈಸ್, ನಾವು ಫೋಟೋ ತಕೋತಾ ಇದ್ರಿ,
ಎಲ್ಲಿ ಅವ್ರು ರಕ್ಷಿತಾ?
ಅವ್ರು ಹೋಗ್ಬಿಟ್ರು ಆಲ್ರೆಡಿ. ಅಯ್ಯೋ ಹೋಗ್ಬೇಡ್ರಿ, ನನ್ನ ಬಿಟ್ಬಿಟ್ರು, ನಾನು ಬರ್ತೀನಿ.
ಬನ್ನಿ ಬಾಯ್, ಬಟ್ಟೆ ಬ್ಯಾಗು ಬಾ ಬರೇ ಎತ್ಕೋ.
ತಲೆ ತಿನ್ಬೇಡ್ರ ನಮ್ಗೆ. ಆರಾಮಾಗಿ.
ಹೆವಿ ಬಿಸಿಲು ಆದ್ರೂ ಜಾಸ್ತಿ ಗ್ಯಾಪ್ ಆಗೋದ್ರೆ ಕಷ್ಟ ಮಾಮು. ಹಾ ಏನಂತಮ್ಮ? ಬಕ್ಕೊಂಡ್ ಬನ್ರಿ. ಇಲ್ಲಡಿ ಗಾಯ್ಸ್ ಸರ್ಕಸ್, ನಮ್ ದೊಡಮ್ಮ ಸೀರೆ ಹಾಕೊಂಡ್ ಸರ್ಕಸ್. ದೊಡಮ್ಮ ಬ್ಯಾಗಲ್ಲಿ ಚಿನ್ನ ಏನಾರ ಐತಾ? ದೊಡಮ್ಮ ಬ್ಯಾಗಲ್ಲಿ ಗೋಲ್ಡ್ ಏನಾರ ಐತಾ? ಗೋಲ್ಡ್ ಬಟ್ಟೆಗಳು. ಗೈಸ್ ಫೈನಲಿ ಬಂದ್ವಿ. ಅಮ್ಮ ಫುಲ್ ದಾಹ ಗೈಸ್, ಅಷ್ಟು ಬಿಸಿಲು. ನಾವು ಬೆಳಗ್ಗೆ ಬರ್ಬೇಕು ಅಂತ ಪ್ಲಾನ್ ಮಾಡಿದ್ವಿ, ಬಟ್ ನಾನು ಮತ್ತೆ ಊರ್ಗೆ ಹೋಗ್ಬೇಕಾಗಿರೋದ್ರಿಂದ ಬೇಗ ಬೇಗ ಬಂದ್ವಿ. ವ್ಯೂ ನೋಡಿ ಗೈಸ್, ಸಖತ್ತಾಗಿದೆ. ನಮ್ಮ ಅಮ್ಮವರೆಲ್ಲ ಇನ್ನ ಅಲ್ಲೇ ಕೂತಿದ್ದಾರೆ, ಬರ್ಬೇಕು. ಇವ್ರು ಆಲ್ರೆಡಿ ಅಲ್ಲೋಗಿ ನೆರಳಲ್ಲಿ ಕೂತಿದ್ದಾರೆ, ನಾವು ಬಿಸಿಲಲ್ಲಿ.
ಸೊ ಗೈಸ್, ಈ ದೇವಸ್ಥಾನ ಬಂದು ಅಕ್ಕಯ್ಯಮ್ಮ ಬೆಟ್ಟ ಅಂತ ಹೇಳ್ತಾರೆ. ಸೊ ಇದು ಬಾಗ್ಲೂರ್ ಹತ್ರ ಇರುವಂಥದ್ದು ದೇವಸ್ಥಾನ, ಇದು ಬೆಟ್ಟ. ನಿಮಗೆ ಈ ದೇವಸ್ಥಾನ ಮುಗಿಸ್ಕೊಂಡು ಲೈಕ್ ಈಶಾ ದೇವಸ್ಥಾನಕ್ಕೂ ಹೋಗ್ಬೋದು, ನಂದಿ ಹಿಲ್ಸ್ಗೂ ಹೋಗ್ಬೋದು, ತುಂಬ ಕಡೆ ಪ್ಲೇಸಸ್ ಇದೆ ಅಲ್ಲಿ. ಬಟ್ ನಾವಿಲ್ಲಿ ಹೋಗ್ಬೇಕಾಗಿರೋದು ಫ್ರೈಡೇ, ಸಂಡೇ ಮತ್ತು ಟ್ಯೂಸ್ಡೇ ಅಂತೆ. ಮೂರು ದಿನ ಮಾತ್ರ ಇವಾಗ ಓಪನ್ ಇರೋದು. ಫಸ್ಟ್ ಎಲ್ಲ ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇತ್ತು ಈ ದೇವಸ್ಥಾನ. ನಾವು ಹಂಗೆ ನಾವು ಹಂಗೆ ಅಂದ್ಕೊಂಡು ಹೋಗಿದ್ದಿದ್ದು, ಬಟ್ ಫುಲ್ಲು ಕ್ಲೋಸ್ ಆಗಿಬಿಟ್ಟಿತ್ತು ನಾವು ಹೋಗೋ ಅಷ್ಟರಲ್ಲಿ. ನಾವು ಬಿಟ್ಟಿದ್ದು ತ್ರೀ ತರ್ಟಿಗೆ, ನಾವು ಹೋಗೋ ಅಷ್ಟೊತ್ತಿಗೆ ಫುಲ್ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಇಲ್ಲಿ ನೀರಿದೆ ಅಲ್ವಾ, ಅದು ಅಲ್ಲಿ ನೀರು ಜಾಸ್ತಿನೂ ಬರಲ್ಲ ಮತ್ತು ಕಡಿಮೆನೂ ಆಗಲ್ಲ, ಅಷ್ಟೇ ಇರುತ್ತೆ. ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು ಈ ದೇವಸ್ಥಾನ. ಮತ್ತು ಇದು ಗರ್ಲ್ಸ್ಗೆ ತುಂಬ ಒಳ್ಳೆ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಈ ನೀರಲ್ಲಿ ಮುಳುಗಿ ಎದ್ದರೆ ನಿಮಗೆ ಪೀರಿ ಅಕಸ್ಮಾತ್ ನಿಮಗೆ ಕರೆಕ್ಟಾಗಿ ಪೀರಿಯಡ್ಸ್ ಆಗ್ತಾ ಇಲ್ಲ ಅಂತ ಅಂದರೆ, ಮತ್ತು ನಿಮಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅಂತ ಅಂದರೆ, ಅಥವಾ ನಿಮಗೆ ಇನ್ನೂ ಮಗು ಆಗಿಲ್ಲ ಅಂತ ಅಂದರೆ, ಆ ನೀರಲ್ಲಿ ಮುಳುಗಿ ಮೂರು ಸತಿ ಮುಳುಗಿ ಎದ್ದರೆ ನಿಮ್ಗೆ ಅಂದ್ಕೊಂಡಿರೋದೆಲ್ಲ ಆಗುತ್ತೆ. ಅಂದರೆ ಪೀರಿಯಡ್ಸ್ ಆಗುತ್ತೆ ಕರೆಕ್ಟ್ ಟೈಮ್ಗೆ. ನಾನು ಅಷ್ಟೇ, ಫಸ್ಟ್ ನನಗೆ ಕರೆಕ್ಟ್ ಟೈಮ್ಗೆ ಪೀರಿಯಡ್ಸ್ ಆಗ್ತಾನೆ ಇರಲಿಲ್ಲ. ಸೊ ಅಲ್ಲಿ ಹೋಗಿ ನಾನು ಹೋಗಿ ಮುಳುಗಿ ಬಂದಮೇಲೆ ನೆಕ್ಸ್ಟ್ ಮಂತಿಂದ ನನಗೆ ಕರೆಕ್ಟಾಗಿ ಪೀರಿಯಡ್ಸ್ ಆಯಿತು. ಸೊ ನಿಮ್ಗೆ ಯಾರಾದರೂ ನಿಮ್ಗೆ ಯಾರಿಗಾದ್ರೂ ಆಗ್ತಾಯಿಲ್ಲ ಅಂತಂದರೆ ಒಂದು ಸತಿ ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಿ. ಅಂದರೆ ನೀವು ಒಂದು ಸತಿ ಮುಳುಗಿ ಎದ್ಮೇಲೆ ಪಚ್ಚೆ ಕೊಡಬೇಕು ದೇವ್ರಿಗೆ, ಅಂದರೆ ಪಚ್ಚೆ ಸಾಮಾನು ಕೊಡಬೇಕು ದೇವ್ರಿಗೆ. ಹಾಗೆ ಮುಳುಗಿ ಬರಬಾರ್ದು, ಪಚ್ಚೆ ಸಾಮಾನು ಕೊಟ್ಬಿಟ್ಟು ದೇವ್ರಿಗೆ ಬರಬೇಕು. ಆ ನೀರು ಏನು ಗಲೀಜಿಲ್ಲ, ಯಾಕಂದರೆ ಅದು ನೀರಿರೋದೇ ಹಾಗೇನೆ, ಅದೇ ಕಾಣಿಸೋದೇ ಅದೇ ಥರ. ನಿಮ್ಗೆ ಏನಾನ ಮುಳುಗಕ್ಕೆ ಭಯ ಆಗುತ್ತೆ ಅಂತಂದರೆ ಅಲ್ಲಿ ಹಗ್ಗ ಮತ್ತು ಚೈನ್ ಕೊಟ್ಟಿರ್ತಾರೆ, ಅದನ್ನ ಹಿಡ್ಕೊಂಡು ಮುಳುಗ್ಬೋದು. ಬಟ್ ತುಂಬ ಆಳ ಇದೆ. ಆ ನೀರು ಬಂದು ಲೈಕ್ ಏನು ಹೇಳ್ತಾರೆ, ಪೂಜೆ ಮಾಡಿರ್ತಾರಲ್ಲ ಅದ್ರದ್ದು ಗಂಧದ ಕಡ್ಡಿ ಕವರ್ ಆಗಲಿ ಆ ಕವರ್ ಆಗಲಿ ಇರುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ, ಅದೇನು ಗಲೀಜು ನೀರಲ್ಲ, ತುಂಬಾ ಪವರ್ಫುಲ್. ನೀವು ಒಂದ್ಸತಿ ಮುಳುಗಿ ಆದಮೇಲೆ ನಿಮಗೆ ಲೈಕ್ ಪೀರಿಯಡ್ಸ್ ಆಗ್ತಾಯಿಲ್ಲ ಅಂದರೆ ಪೀರಿಯಡ್ಸ್ ಆಗ್ಬೋದು, ಮತ್ತು ಮದುವೆ ಸೆಟ್ ಆಗುತ್ತೆ, ಮತ್ತು ಮಕ್ಕಳು ಕೂಡ ಆಗುತ್ತೆ ಅಂತ ಹೇಳ್ಬೋದು. ತುಂಬಾ ಒಳ್ಳೇದಾಗುತ್ತೆ. ಸೊ ನಾನು ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು, ವಿವೇಕ್ ಫಸ್ಟ್ ಟೈಮ್ ಬಂದಿರೋದು. ತುಂಬ ವ್ಯೂ ಅಂತೂ ಸಖತ್ತಾಗಿತ್ತು. ಬಟ್ ಇಲ್ಲಿ ಇವಾಗ ಹೊಸದಾಗಿ ಏನೇನೋ ಕಟ್ತಾ ಇದ್ದಾರೆ. ತ್ರೀ ಇವಾಗ ಕಟ್ ಅಂದರೆ ಕಟ್ತಾ ಇರೋದ್ರಿಂದ ಬರೀ ಮೂರು ದಿನ ಮಾತ್ರ ಓಪನ್ ಅನಿಸುತ್ತೆ. ನಾವು ಹೋಗಿದ್ದು ಟೈಮ್ ನಮ್ಗೆ ಗೊತ್ತಿರಲಿಲ್ವಲ್ಲ, first twenty four hours open ಇತ್ತು. ಬಟ್ ಇವಾಗ ತ್ರೀ ಡೇಸ್ ಮಾಡಿದ್ದಾರೆ. ಅಂದರೆ ಟ್ಯೂಸ್ಡೇ, ಸಂಡೇ, ಫ್ರೈಡೆ ಮೂರೇ ದಿನ ಓಪನ್ನು. ನೀವು ಹೋಗೋಗಿದ್ರೆ ಬರೀ ಮೂರು ದಿನದಲ್ಲಿ ಹೋಗಿ. ಮತ್ತು ಮುಳುಗಿ ಎದ್ಮೇಲೆ ಪಚ್ಚೆ ಕೊಡಬೇಕು. ಪಚ್ಚೆ ಕೊಡದೆ ಯಾರು ದೇವ್ರ ಹಾಗೆ ಬರಬೇಡಿ ವಾಪಸ್ಸು. ಸೊ ಪಚ್ಚೆ ಕೊಟ್ಬಿಟ್ಟು ಬನ್ನಿ. ಸೊ ಈ ದೇವಸ್ಥಾನ ಮುಗಿಸ್ಕೊಂಡು ನಾವು ಏನು ದೇವ್ರ ದರ್ಶನ ಏನು ಮಾಡಿಲ್ಲ, ಹಾಗೆ ಆಚೆ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ಇಲ್ಲಿ ನಾವು ಮುಗಿಸ್ಕೊಂಡು ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋದ್ವಿ ಅಂತ ಗೆಸ್ ಮಾಡಿ ನೋಡೋಣ. ಸೊ ಯಾರು ಗೆಸ್ ಮಾಡ್ತೀರಾ ಅಂತ ನೋಡೋಣ. ಸೊ ಅಲ್ಲಿ ಹೋದ್ವಿ. ಅಲ್ಲಂತೂ ನನಗೆ ಸಖತ್ ಇಷ್ಟ ಆಯಿತು. ಅಕ್ಕಯಮ್ಮ ಬೆಟ್ಟ ಮುಗಿಸ್ಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋದ್ವಿ. ಅಲ್ಲಂತೂ ಹೆವಿ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನಿಜ ನನಗೆ ಹೋಗ್ಬೇಕು ಹೋಗ್ಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು, ಹೋಗಿದ್ದೆ. ಬಟ್ ಈ ಟೈಮಲ್ಲಿ ನಾನು ಹೋಗಿರಲಿಲ್ಲ, ಇದನ್ನ ನಾನು ನೋಡಲೇಬೇಕು ಅಂತ ಹೇಳಿ ಹೋಗಿದ್ದೆ. ಸಖತ್ ಇಷ್ಟ ಆಯಿತು ನನಗೆ. ಸೊ ನಾನು ಯಾವ ಪ್ಲೇಸ್ಗೆ ಹೋಗಿದ್ದೆ ಅಂತ ಗೆಸ್ ಮಾಡಿ ನೋಡೋಣ. ಸೊ ವ್ಲಾಗ್ ಹಂಗೆ ನಾಳೆನೂ ಕಂಟಿನ್ಯೂ ಆಗುತ್ತೆ. ಸೊ ಆ ಪ್ಲೇಸಸ್ ಯಾವ ಪ್ಲೇಸ್ಗೆ ಹೋಗಿದ್ದೆ ಆ ವ್ಲಾಗ್ ಕೂಡ ನಾಳೆ ಬರುತ್ತೆ. So until then stay tuned. So yes, ಇವತ್ತಿನ ವ್ಲಾಗ್ ಇಷ್ಟೇ. ನೋಡೋಣ, ನಾಳೆ ಹಾಗೆ ಕಂಟಿನ್ಯೂ ಆಗುತ್ತೆ. Take care, bye bye.